ಸ್ನೇಹಿತರೆ, ಇಪ್ಪತ್ತೈದು ವರ್ಷದ ಯುವಕ ತನ್ನ ಅಜ್ಜ ತೀರಿ ಹೋದ ಮೇಲೆ ಅಜ್ಜನ ಪೆಟ್ಟಿಗೆ ಓಪನ್ ಮಾಡಿ ನೋಡ್ತಾನೆ. ನಂತರ ಯುವಕ ಫುಲ್ ಶಾಕ್. ಪೆಟ್ಟಿಗೆ ಒಳಗೆ ಇದ್ದ ಒಂದು ವಸ್ತುವನ್ನು ನೋಡಿ ಸ್ವತಃ ದೇಶದ ಒಬ್ಬರು ಪ್ರೆಸಿಡೆಂಟೇ ಓಡೋಡಿ ಬರ್ತಾರೆ. ಯುವಕ ಮಾಡಿದ ಒಂದು ಒಳ್ಳೆ ಕೆಲಸಕ್ಕೆ ಪ್ರೆಸಿಡೆಂಟ್ ಶಬಾಷ್ ಹೇಳ್ತಾರೆ. ಎಸ್, ಹೌದು ಸ್ನೇಹಿತರೆ, ವಿಡಿಯೋ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಮತ್ತು ಸಸ್ಪೆನ್ಸ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಘಟನೆ ನಡೆದಿರೋದು ಅಮೆರಿಕ ದೇಶದ ನ್ಯೂಯಾರ್ಕ್ ನಗರದಲ್ಲಿ. ಸ್ನೇಹಿತರೆ, ಈ ಅಜ್ಜನ ಹೆಸರು ಮೈಕಲ್ ಮಾರ್ಕರ್ ಮತ್ತು ಮೊಮ್ಮಗನ ಹೆಸರು ಮ್ಯಾಥ್ಯೂ ಮಾರ್ಕರ್. ಸ್ನೇಹಿತರೆ, ಅಜ್ಜ ಮೈಕಲ್ ಮಾರ್ಕರ್ ಅವರ ಮಗ ಮತ್ತು ಸೊಸೆ ಹೆಸರು ಜೋಸೆಫ್ ಮತ್ತು ಲಿಲ್ಲಿ. ಇವರ ಏಕೈಕ ಸುಪುತ್ರನೇ ಮ್ಯಾಥ್ಯೂ. ಮ್ಯಾಥ್ಯೂನ ತಂದೆ ಫೈರ್ ಸ್ಟೇಷನ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಮೆರಿಕ ದೇಶದಲ್ಲೇ ಇವರು ಅತ್ಯಂತ ಪ್ರಸಿದ್ಧ ಫೈರ್ ಫೈಟರ್. ಸಾವಿರಾರು ಜನರ ಪ್ರಾಣ ಉಳಿಸಿದ್ದಾರೆ. ಸಾಕಷ್ಟು ಅವಾರ್ಡ್ಗಳು ಜೋಸೆಫ್ ಅವರ ಹೆಸರಿಗೆ ಬಂದಿದೆ. ಅಜ್ಜ ಮೈಕಲ್ ಸಾಧಾರಣ ವ್ಯಕ್ತಿ ಅಲ್ಲ. ಅಮೆರಿಕದ ಮಿಲಿಟರಿ ಮ್ಯಾನ್ ಆಗಿ ರಿಟೈರ್ಡ್ ಆದವರು. ಸಾಕಷ್ಟು ಯುದ್ಧಗಳಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ದೇಶದ ಸಂಪೂರ್ಣ ಮಿಲಿಟರಿ ಕಂಟ್ರೋಲರ್ ಕಮಾಂಡರ್ ಆಗಿ ಎರಡು ವರ್ಷ ಕಾರ್ಯನಿರ್ವಹಿಸಿದ್ದಾರೆ. ಸ್ನೇಹಿತರೆ, ಮ್ಯಾಥ್ಯೂಗೆ ಇಪ್ಪತ್ತು ವರ್ಷ ತುಂಬಿರುತ್ತೆ. ಮ್ಯಾಥ್ಯೂಗೆ ತಾತ ಅಂದ್ರೆ ತುಂಬಾ ಇಷ್ಟ. ಇಪ್ಪತ್ನಾಲ್ಕು ಗಂಟೆನೂ ತಾತನ ಜೊತೆನೆ ಇರ್ತಾ ಇದ್ದ. ತಾತನ ರೀತಿ ದೇಶ ಸೇವೆ ಮಾಡಬೇಕು ಅಂತ ಆಸೆ. ಹಾಗಾಗಿ ಮಿಲಿಟರಿ ಟ್ರೈನಿಂಗ್ ಕೂಡ ತಗೊಂತಾ ಇರ್ತಾನೆ. ಒಂದು ದಿನ ಏನಾಗುತ್ತೆ ಅಂದ್ರೆ, ಎಂದಿನಂತೆ ತಾತ ಬೆಳಗ್ಗೆ ಎದ್ದು ಜಾಗಿಂಗ್, ವಾಕಿಂಗ್, ಎಕ್ಸಸೈಸ್ ಎಲ್ಲ ಮುಗಿಸಿ ಮನೆಗೆ ಬಂದು ಸೋಫಾ ಮೇಲೆ ಕುತ್ಕೊಂತಾರೆ. ತಕ್ಷಣ ಸಡನ್ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಈ ಸಮಯದಲ್ಲಿ ಮೊಮ್ಮಗ ಮ್ಯಾಥ್ಯೂ ಮನೆಯಲ್ಲಿ ಇರಲ್ಲ, ಕಾಲೇಜಿಗೆ ಹೋಗಿರ್ತಾನೆ. ಅಜ್ಜನ ಮಗ ಜೋಸೆಫ್ ತಂದೆಯನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ವೈದ್ಯರು ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಮ ತಂದೆ ತುಂಬಾ ಸಮಯ ಬದುಕಲ್ಲ, ಹಾಗಾಗಿ ಕೊನೆಯ ಬಾರಿ ಮಾತನಾಡಿಸಿ ಅಂತ. ಜೋಸೆಫ್ ಐಸಿಯು ಒಳಗೆ ಹೋಗ್ತಾನೆ. ಮೈಕಲ್ ತನಗೆ ಹಾಕಿದ ಆಕ್ಸಿಜನ್ ಮಾಸ್ಕ್ ತೆಗೆದು ಹೇಳ್ತಾನೆ, ನಾನು ಒಂದು ಆಸ್ತಿಯ ವಿಲ್ ಬರೆದಿದ್ದೇನೆ, ಅದು ಒಂದು ಪೆಟ್ಟಿಗೆಯಲ್ಲಿ ಇದೆ. ಈ ಪೆಟ್ಟಿಗೆ ಜೊತೆ ಬೇರೆ ಬೇರೆ ವಸ್ತುಗಳು ಕೂಡ ಇದೆ. ಈ ಪೆಟ್ಟಿಗೆ ಎಲ್ಲಿದೆ ಅಂತ ನಾನು ಹೇಳಲ್ಲ. ಆದರೆ ಮ್ಯಾಥ್ಯೂ ಇಪ್ಪತ್ತೈದು ವರ್ಷ ತುಂಬಿದ ಮೇಲೆ ಮ್ಯಾಥ್ಯೂ ಹತ್ರನೇ ಈ ಪೆಟ್ಟಿಗೆ ಬರುತ್ತೆ. ಪೆಟ್ಟಿಗೆ ಒಳಗಡೆ ಏನೇನಿದೆನೋ ಸಂಪೂರ್ಣವಾಗಿ ಮ್ಯಾಥ್ಯೂಗೆ ಸೇರಿದ್ದು. ನಾನೇ ಮ್ಯಾಥ್ಯೂಗೆ ಈ ವಿಚಾರವನ್ನು ಹೇಳಬೇಕಾಗಿತ್ತು, ಆದರೆ ಈಗ ನನ್ನ ಸಮಯ ಮುಗಿದಿದೆ. ಜೋಸೆಫ್, ನೀನು ತಪ್ಪದೆ ಈ ವಿಚಾರವನ್ನು ಮ್ಯಾಥ್ಯೂಗೆ ತಿಳಿಸಲೇಬೇಕು ಅಂತ ಹೇಳಿ ಕಣ್ಣು ಮುಚ್ಚುತ್ತಾರೆ. ನಂತರ ಮ್ಯಾಥ್ಯೂ ಹಾಸ್ಪಿಟಲ್ಗೆ ಬರ್ತಾನೆ. ಅಜ್ಜ ಸತ್ತಿರುವ ವಿಚಾರ ತಿಳಿಯುತ್ತೆ. ಮ್ಯಾಥ್ಯೂಗೆ ದುಃಖ ತಡೆಯಲಾರದೆ ಅಳುತ್ತಾ ಒಂದು ಮೂಲೆಯಲ್ಲಿ ಕೂರ್ತಾನೆ. ಜೋಸೆಫ್ ಏನ್ ಮಾಡ್ತಾನೆ ಅಂತಂದ್ರೆ, ಅಜ್ಜ ಹೇಳಿದ ಒಂದು ವಿಚಾರವನ್ನು ಮ್ಯಾಥ್ಯೂಗೆ ಹೇಳೋದೇ ಇಲ್ಲ, ಸುಮ್ಮನಾಗಿ ಬಿಡ್ತಾನೆ. ಜೋಸೆಫ್ ಈ ವಿಚಾರವನ್ನು ಮ್ಯಾಥ್ಯೂಗೆ ಯಾಕೆ ಹೇಳಲ್ಲ ಎಂಬುದಕ್ಕೆ ಒಂದು ಟ್ವಿಸ್ಟ್ ಇದೆ. ಸ್ನೇಹಿತರೆ, ಜೋಸೆಫ್ನ ಸ್ವಂತ ಮಗ ಮ್ಯಾಥ್ಯೂ, ಆದರೆ ಎರಡನೇ ಹೆಂಡತಿಯ ಮಗ. ಮೊದಲ ಹೆಂಡತಿಯ ಮಗನ ಹೆಸರು ಹೆನ್ರಿ. ಈ ಹೆನ್ರಿ ಕಂಡ್ರೆ ಜೋಸೆಫ್ಗೆ ಪಂಚಪ್ರಾಣ. ಮೊದಲ ಹೆಂಡತಿಯ ಮಗ ಹೆನ್ರಿ ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾನೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹೆನ್ರಿನ ಆಸ್ಟ್ರೇಲಿಯಾದಲ್ಲಿ ಓದಿಸ್ತಾ ಇರ್ತಾನೆ ಜೋಸೆಫ್. ಆದರೆ ಜೋಸೆಫ್ ಎರಡನೇ ಹೆಂಡತಿಯ ಮಗ ಮ್ಯಾಥ್ಯೂಗೆ ಅಷ್ಟೊಂದು ಪ್ರಾಮುಖ್ಯತೆನೆ ಕೊಡ್ತಾ ಇರಲಿಲ್ಲ.
ಅಜ್ಜನ ಈ ಒಂದು ಪೆಟ್ಟಿಗೆ ಮೊದಲ ಹೆಂಡತಿಯ ಮಗ ಹೆನ್ರಿಗೆ ಸಿಗಬೇಕು ಅಂತ ಜೋಸೆಫ್ನ ಆಸೆ. ಇದೇ ಕಾರಣಕ್ಕೆ ಪೆಟ್ಟಿಗೆ ವಿಚಾರದ ಬಗ್ಗೆ ಮ್ಯಾಥ್ಯೂಗೆ ಏನು ಹೇಳೋದೇ ಇಲ್ಲ. ಒಂದು ವೇಳೆ ಹೇಳಿಬಿಟ್ರೆ ಹೆನ್ರಿಗೆ ಏನು ಸಿಗಲ್ಲ ಅಂತ ಭಯ. ಮ್ಯಾಥ್ಯೂ ತನ್ನ ತಂದೆ ಜೋಸೆಫ್ಗೆ ಕೇಳ್ತಾನೆ, ಅಜ್ಜನನ್ನು ಕೊನೆಯ ಬಾರಿ ಮಾತನಾಡಿಸೋಕೆ ಹೋಗಿದ್ದೆ, ನೀನು ಏನು ಮಾತನಾಡಿದೆ? ಅಜ್ಜ ಸಾವಿನ ಬಳಿಕ ನೀನು ಏನೋ ಒಂದು ಥರ ಯೋಚನೆ ಮಾಡ್ತಾ ಇರ್ತೀಯ, ಏನೇನೋ ಹುಡುಕ್ತಾ ಇರ್ತೀಯ, ಯಾರ ಹತ್ರನೋ ಫೋನಲ್ಲಿ ಮಾತಾಡ್ತಾನೆ ಇರ್ತೀಯ, ನಿನಗೆ ಏನಾಗಿದೆ ನನಗಾದರೂ ಹೇಳು ಅಂತ ಹೇಳ್ತಾನೆ. ನನಗೆ ಏನೂ ಆಗಿಲ್ಲ, ನನ್ನ ಅಪ್ಪ ಅವರು ಈಗ ಭೂಮಿ ಮೇಲೆ ಇಲ್ಲ, ಆ ದುಃಖ ನನ್ನನ್ನು ಈಗಲೂ ಕಾಡುತ್ತಾ ಇದೆ, ಸ್ವಲ್ಪ ದಿನಗಳ ಬಳಿಕ ನಾನು ಸರಿ ಹೋಗುತ್ತೇನೆ, ನೀನು ನಿನ್ನ ಕೆಲಸವನ್ನು ಮಾಡಿಕೋ, ಏನೇನು ಯೋಚನೆ ಮಾಡಬೇಡ ಅಂತ ಬೈತಾರೆ. ಜೋಸೆಫ್ಗೆ ತಂದೆ ಹೋಗಿರುವ ದುಃಖಕ್ಕಿನ್ನ ಮ್ಯಾಥ್ಯೂಗೆ ಎಲ್ಲಿ ತಂದೆಯ ಪೆಟ್ಟಿಗೆ ಸಿಕ್ಬಿಡುತ್ತೋ ಅಂತ ದುಃಖ, ಬೇಜಾರು, ಸಂಕಟ. ಮ್ಯಾಥ್ಯೂಗೆ ಇಪ್ಪತ್ತೈದು ವರ್ಷ ತುಂಬಿದ ಮೇಲೆ ಪೆಟ್ಟಿಗೆ ಮ್ಯಾಥ್ಯೂ ಹತ್ರ ಬರುತ್ತೆ. ಆದರೆ ಈ ಪೆಟ್ಟಿಗೆ ಇನ್ನೊಬ್ಬರ ಬಳಿ ಇದೆ ಅಂತ ಅಜ್ಜ ಹೇಳಿದ ಮಾತನ್ನೇ ಜೋಸೆಫ್ ಪ್ರತಿ ನಿಮಿಷನೂ ನೆನಪಿಸಿಕೊಳ್ಳುತ್ತಾ ಇರ್ತಾನೆ. ಈ ಪೆಟ್ಟಿಗೆಯನ್ನು ನಾನು ಹುಡುಕೇ ಹುಡುಕ್ತೀನಿ, ನನ್ನ ಮೊದಲ ಹೆಂಡತಿಯ ಮಗ ಹೆನ್ರಿಗೆ ಈ ಪೆಟ್ಟಿಗೆ ಸಿಗುವ ಜವಾಬ್ದಾರಿ ನನ್ನದು ಅಂತ ಪಟ್ಟು ಹಿಡಿತಾನೆ. ತನ್ನ ತಂದೆಯ ಸ್ನೇಹಿತರ ಮನೆಗೆ ಹೋಗ್ತಾನೆ, ವಿಚಾರಿಸ್ತಾನೆ, ಆದರೆ ಏನು ಪ್ರಯೋಜನ ಆಗಲ್ಲ. ತಂದೆ ಕೆಲಸ ಮಾಡುತ್ತಿದ್ದ ಮಿಲಿಟರಿ ಸ್ನೇಹಿತರ ಹತ್ರನೂ ವಿಚಾರಿಸ್ತಾನೆ, ಆದರೆ ಯಾರಿಗೂ ಕೂಡ ಪೆಟ್ಟಿಗೆ ಬಗ್ಗೆ ಗೊತ್ತಿಲ್ಲ. ತಂದೆಯ ಪ್ರಾಣ ಸ್ನೇಹಿತರು ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ಗೆ ಈ ವಿಚಾರವನ್ನು ತಿಳಿಸ್ತಾನೆ. ಅವರು ಕೂಡ ನನಗೆ ಏನು ಗೊತ್ತಿಲ್ಲ, ನಿಮ್ಮ ತಂದೆ ಯಾವ ಪೆಟ್ಟಿಗೆ ಬಗ್ಗೆನೂ ನನ್ನ ಹತ್ತಿರ ಮಾತನಾಡಿಲ್ಲ. ಅದಕ್ಕೆ ಜೋಸೆಫ್, ನಮ್ಮ ತಂದೆ ಏನೇ ಇದ್ರೂ ಎಲ್ಲಾ ವಿಚಾರವನ್ನು ನಿಮಗೆ ಹೇಳೇ ಹೇಳಿರ್ತಾರೆ, ಈ ಪೆಟ್ಟಿಗೆ ಬಗ್ಗೆನೂ ಹೇಳಿರ್ತಾರೆ, ದಯವಿಟ್ಟು ಈ ಪೆಟ್ಟಿಗೆ ಎಲ್ಲಿದೆ, ಈ ಪೆಟ್ಟಿಗೆ ಒಳಗೆ ಏನಿದೆ ತಿಳಿಸಿ ಅಂತ ಕೇಳ್ತಾನೆ. ಫೈನಾನ್ಷಿಯಲ್ ಅಡ್ವೈಸರ್ ಹೇಳೋದು ಒಂದೇ ಮಾತು, ದೇವರ ಆಣೆಗೂ ನನಗೆ ಈ ಪೆಟ್ಟಿಗೆ ಬಗ್ಗೆ ಗೊತ್ತೇ ಇಲ್ಲ, ನೀನ್ ಹೇಳಿದ ಮೇಲೆ ನನಗೂ ಆಶ್ಚರ್ಯ ಆಗ್ತಾ ಇದೆ, ಆ ರೀತಿಯ ಒಂದು ಪೆಟ್ಟಿಗೆಯನ್ನು ನಿಮ್ಮ ತಂದೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಬಚ್ಚಿಟ್ಟಿದ್ದಾರೆ ಅಂತ. ಸ್ನೇಹಿತರೆ, ಜೋಸೆಫ್ ಸುಮಾರು ಒಂದು ವರ್ಷದ ತನಕ ಪೆಟ್ಟಿಗೆ ಹುಡುಕೋದ್ರಲ್ಲೇ ಸಮಯ ಕಳೀತಾನೆ. ಮ್ಯಾಥ್ಯೂಗೆ ಇಪ್ಪತ್ತೈದು ವರ್ಷ ತುಂಬಲಿ, ನಂತರ ಯಾರು ಪೆಟ್ಟಿಗೆ ತರ್ತಾರೆ ನೋಡೋಣ, ಆ ಪೆಟ್ಟಿಗೆಯನ್ನು ನನ್ನ ಕೈವಶ ಹೇಗೆ ಮಾಡಿಕೊಳ್ಳಬೇಕು ಅಂತ ನನಗೆ ಗೊತ್ತಿದೆ ಅಂತ ಸುಮ್ಮನಾಗಿ ಬಿಡ್ತಾನೆ. ಮ್ಯಾಥ್ಯೂಗೆ ಇಪ್ಪತ್ತೈದು ವರ್ಷ ತುಂಬುತ್ತೆ. ಜೋಸೆಫ್ ಎಷ್ಟರ ಮಟ್ಟಿಗೆ ಚಿಂತೆಗೆ ಒಳಗಾಗ್ತಾನೆ ಅಂತಂದ್ರೆ ಮ್ಯಾಥ್ಯೂನ ಬಿಟ್ಟು ಎಲ್ಲೂ ಕೂಡ ಹೋಗಲ್ಲ. ಮ್ಯಾಥ್ಯೂಗೆ ಅಜ್ಜನ ಪೆಟ್ಟಿಗೆ ಯಾರಾದ್ರೂ ಬಂದು ಕೊಟ್ಬಿಟ್ರೆ ಅಂತ ಜೋಸೆಫ್ಗೆ ಭಯ. ಮ್ಯಾಥ್ಯೂ ಎಲ್ಲೇ ಹೋದ್ರೂ ಜೋಸೆಫ್ ಕೂಡ ಅಲ್ಲೇ ಹೋಗ್ತಾನೆ. ಮ್ಯಾಥ್ಯೂಗೆ ಇಪ್ಪತ್ತೈದು ವರ್ಷ ತುಂಬಿ ಆರು ತಿಂಗಳು ಕಳೆದು ಹೋಗಿರುತ್ತೆ. ಜೋಸೆಫ್ ಏನಾಗಬಾರ್ದು ಅಂತ ಅಂದುಕೊಂಡಿದ್ನೋ ಅದೇ ಆಗುತ್ತೆ. ಅಜ್ಜನ ಪೆಟ್ಟಿಗೆ ಕೊಡೋದಕ್ಕೆ ಸಿಬ್ಬಂದಿಗಳು ಮ್ಯಾಥ್ಯೂ ಮನೆಗೆ ಬಂದೇ ಬಿಡ್ತಾರೆ. ಈ ಪೆಟ್ಟಿಗೆ ಕೊಡೋದಕ್ಕೆ ಯಾವ ಸಿಬ್ಬಂದಿಗಳು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ವರ್ಲ್ಡ್ ಬ್ಯಾಂಕಿಂದ ಈ ಪೆಟ್ಟಿಗೆ ತಗೊಂಡು ಮ್ಯಾಥ್ಯೂ ಹತ್ರ ಬರ್ತಾರೆ. ಅಜ್ಜ ಸಾಯುವ ಹತ್ತು ವರ್ಷದ ಮುಂಚೆ ವರ್ಲ್ಡ್ ಬ್ಯಾಂಕಿಗೆ ಹೋಗಿ ನನ್ನ ಮೊಮ್ಮಗ ಮ್ಯಾಥ್ಯೂಗೆ ಈ ಪೆಟ್ಟಿಗೆ ಸೇರಿದ್ದು, ಅವನು ಬಿಟ್ಟರೆ ಬೇರೆ ಯಾರ ಕೈಗೂ ಈ ಪೆಟ್ಟಿಗೆ ಸಿಗಬಾರದು, ವರ್ಲ್ಡ್ ಬ್ಯಾಂಕ್ ಸಿಬ್ಬಂದಿಯ ಸಮ್ಮುಖದಲ್ಲೇ ಈ ಪೆಟ್ಟಿಗೆ ಓಪನ್ ಆಗಬೇಕು ಅಂತ ಹೇಳಿದ್ರಂತೆ. ಅಷ್ಟೇ ಅಲ್ಲದೆ ವರ್ಲ್ಡ್ ಬ್ಯಾಂಕ್ ಸ್ಪೆಷಲ್ ಲಾಕರ್ ಅಲ್ಲಿ ಈ ಪೆಟ್ಟಿಗೆಯನ್ನು ಇಟ್ಟಿದ್ರಂತೆ. ವರ್ಷಗಟ್ಟಲೆ ಪೆಟ್ಟಿಗೆಯನ್ನು ಹುಡುಕಿದ ಜೋಸೆಫ್ಗೆ ಈ ಒಂದು ಪೆಟ್ಟಿಗೆ ಬ್ಯಾಂಕ್ ಒಳಗೆ ಇತ್ತು ಅಂತ ಗೊತ್ತೇ ಆಗ್ಲಿಲ್ಲ. ಅಜ್ಜ ಮೈಕಲ್ನ ಪ್ರಾಣ ಸ್ನೇಹಿತ ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ಗೂ ಕೂಡ ಈ ಪೆಟ್ಟಿಗೆ ಬ್ಯಾಂಕ್ ಒಳಗೆ ಇದೆ ಅಂತ ಗೊತ್ತಾಗಲಿಲ್ಲ. ಪ್ರಾಣ ಸ್ನೇಹಿತನಾದ್ರೂ ಕೂಡ ಅಜ್ಜ ಈ ವಿಚಾರವನ್ನು ಬಿಟ್ಟುಕೊಟ್ಟಿಲ್ಲ. ಸ್ನೇಹಿತರೆ, ಬ್ಯಾಂಕ್ ಸಿಬ್ಬಂದಿಯ ಸಮ್ಮುಖದಲ್ಲೇ ಈ ಸೂಟ್ ಕೇಸನ್ನು ಮ್ಯಾಥ್ಯೂ ಓಪನ್ ಮಾಡ್ತಾನೆ. ಪೆಟ್ಟಿಗೆ ಒಳಗಡೆ ಏನಿರುತ್ತೆ ಗೊತ್ತಾ? ಫಳ ಫಳ ಹೊಳೆಯುವ ಮತ್ತು ಅತ್ಯಂತ ದುಬಾರಿ ಡೈಮಂಡ್ ಇರುತ್ತೆ. ಈ ಡೈಮಂಡ್ಗೆ ಎಷ್ಟು ಬೆಲೆ ಕೊಟ್ಟರೂ ಕಮ್ಮಿ ಅಂತ ಹೇಳ್ತಾರೆ. ಪೆಟ್ಟಿಗೆ ಒಳಗೆ ಒಂದು ಡೈಮಂಡ್ ಮತ್ತು ಆಸ್ತಿ ಕಾಗದ ಪತ್ರಗಳು. ಡೈಮಂಡ್ ಸೇರಿ ಆಸ್ತಿ ಕಾಗದ ಪತ್ರಗಳು ಕೂಡ ಮ್ಯಾಥ್ಯೂ ಹೆಸರಲ್ಲೇ ಇರುತ್ತೆ. ಜೋಸೆಫ್ಗೆ ಹೊಟ್ಟೆ ಉರಿ ತಡೆಯಲಾರದೆ ಮ್ಯಾಥ್ಯೂಗೆ ಕೂಗಿ ಬಿಡ್ತಾನೆ, ಇದು ಮ್ಯಾಥ್ಯೂಗೆ ಸೇರಿದ್ದು ಅಲ್ಲ, ನನ್ನ ಮೊದಲ ಹೆಂಡತಿಯ ಮಗನಿಗೆ ಸೇರಿದ್ದು, ಇದು ಮೋಸ, ನಾನು ಕೋರ್ಟ್ಗೆ ಹೋಗ್ತೇನೆ ಅಂತ. ತಂದೆಯ ಮಾತನ್ನು ಕೇಳಿ ಮ್ಯಾಥ್ಯೂಗೆ ಹೃದಯ ಒಡೆದು ಹೋಗುತ್ತೆ. ನನ್ನ ತಂದೆನ ಈ ರೀತಿ ಮಾತನಾಡುತ್ತಾ ಇರೋದು. ತಂದೆಯ ಮತ್ತೊಂದು ಮುಖ ಮ್ಯಾಥ್ಯೂಗೆ ಈಗ ಗೊತ್ತಾಗುತ್ತೆ. ಪೆಟ್ಟಿಗೆ ಒಳಗಡೆ ಒಂದು ಲೆಟರ್ ಕೂಡ ಇರುತ್ತೆ. ಈ ಲೆಟರ್ ಒಳಗೆ ಒಂದು ನಿಗೂಢವಾದ ಸತ್ಯ ಅಡಗಿರುತ್ತೆ. ತಾತ ಇಪ್ಪತ್ತೈದನೇ ವರ್ಷದಲ್ಲಿ ಇರುವಾಗ ಒಂದು ಮಿಲಿಟರಿ ಆಪರೇಷನ್ಗೆ ರಷ್ಯಾ ದೇಶಕ್ಕೆ ಹೋಗಿರ್ತಾರೆ. ಒಬ್ಬಳು ಮಹಿಳೆಯನ್ನು ಅಪಾಯದಿಂದ ಪಾರ್ ಮಾಡಿರ್ತಾರೆ. ಅಪಾಯದಿಂದ ಪಾರಾದ ಮಹಿಳೆ ಪ್ರೀತಿಯಿಂದ ತನ್ನ ಉಂಗುರದಲ್ಲಿ ಧರಿಸಿದ್ದ ಒಂದು ವಜ್ರವನ್ನು ತೆಗೆದು ಅಜ್ಜನಿಗೆ ಕೊಡ್ತಾಳೆ. ಅವಳು ಯಾರು ಏನು ನನಗೆ ಇಂದಿಗೂ ಗೊತ್ತಿಲ್ಲ, ಆದರೆ ನನಗೆ ಈ ವಜ್ರ ಸಿಕ್ಕಿದ್ದು ಇಪ್ಪತ್ತೈದು ವರ್ಷ ತುಂಬಿದ ಮೇಲೆ. ಹಾಗಾಗಿ ಮ್ಯಾಥ್ಯೂಗೂ ಕೂಡ ಇಪ್ಪತ್ತೈದು ವರ್ಷ ತುಂಬಿದ ಮೇಲೆ ಈ ವಜ್ರ ಸಿಗುತ್ತೆ. ಈ ವಜ್ರ ಸಿಕ್ಕಿದ ಮೇಲೆ ನನ್ನ ಕಷ್ಟಗಳು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಹಾಗಾಗಿ ಮ್ಯಾಥ್ಯೂಗೂ ಕೂಡ ಇಪ್ಪತ್ತೈದು ವರ್ಷ ಆದ ಮೇಲೆ ವಜ್ರ ಸಿಗುತ್ತೆ, ಮ್ಯಾಥ್ಯೂ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ ಅಂತ ಬರೆದಿದ್ದಾರೆ. ಜೋಸೆಫ್ ಆಸ್ತಿಯನ್ನು ಪಡೆದುಕೊಳ್ಳೋದಕ್ಕೆ ಕೋರ್ಟ್ಗೆ ಹೋಗ್ತಾನೆ. ಆದರೆ ಕೋರ್ಟಲ್ಲಿ ಕೇಸ್ ಸೋಲುತ್ತಾನೆ. ಯಾಕಪ್ಪ ಅಂತಂದ್ರೆ ಮ್ಯಾಥ್ಯೂ ಹೆಸರಿಗೆ ಅಜ್ಜ ಅಫಿಷಿಯಲ್ ಆಗಿ ಎಲ್ಲ ಆಸ್ತಿಯನ್ನು ಬರೆದಿದ್ದ ಕಾರಣ ಕೇಸ್ ನಡೆಸೋದು ಕಷ್ಟ ಆಗುತ್ತೆ. ಅಮೆರಿಕ ದೇಶದ ಕೋರ್ಟ್ ಮ್ಯಾಥ್ಯೂ ಕಡೆಗೆ ತೀರ್ಪು ಕೊಡುತ್ತೆ. ಆದರೆ ಮ್ಯಾಥ್ಯೂ ಒಳ್ಳೆ ಹುಡುಗ. ಆಸ್ತಿಯ ಅರ್ಧ ಭಾಗ ಮತ್ತು ವಜ್ರದ ಅರ್ಧ ಭಾಗ ತನ್ನ ತಂದೆಯ ಮೊದಲ ಹೆಂಡತಿಯ ಮಗ ಹೆನ್ರಿಗೆ ಕೊಡ್ತಾನೆ. ಜೋಸೆಫ್ ಏನ್ ಅನ್ಕೊಂಡಿದ್ನೋ ಅದು ಕೂಡ ನೆರವೇರುತ್ತೆ. ಆದರೆ ಈಗ ಮ್ಯಾಥ್ಯೂ ತಂದೆಯಿಂದ ಸಂಪೂರ್ಣವಾಗಿ ದೂರ ಹೋಗಿದ್ದಾನೆ. ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಸ್ವಂತ ಜೀವನ ಮಾಡ್ತಾ ಇದ್ದಾನೆ. ಅಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಆಸ್ತಿ ಒಡೆಯನಾಗಿದ್ದಾನೆ. ಅಷ್ಟೇ ಅಲ್ಲ, ಮ್ಯಾಥ್ಯೂ ಅಜ್ಜನ ಹೆಸರಿನಲ್ಲಿ ಬಡ ಜನಗಳಿಗೆ ಸಹಾಯ ಕೂಡ ಮಾಡುತ್ತಾ ಇದ್ದಾನೆ. ಸ್ನೇಹಿತರೆ, ಈ ವಿಚಾರ ತಿಳಿದು ದೇಶದ ಪ್ರೆಸಿಡೆಂಟ್ ಕೂಡ ಇವರಿಗೆ ಶಬಾಷ್ ಹೇಳ್ತಾರೆ. ಸ್ನೇಹಿತರೆ, ಪ್ರಪಂಚಾದ್ಯಂತ ವೈರಲ್ ಆಗಿರುವ ಅಜ್ಜನ ಪೆಟ್ಟಿಗೆ ವಿಚಾರದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.